ನಾವು ಇರೋದು ಇಷ್ಟನೇ ನಮಗೆ ರಾಜ್ಯ ಸರ್ಕಾರದಿಂದ ಏನು ಕೊಡಕ್ಕೆ ಬರೋದಿಲ್ಲ ಅಂದಮೇಲೆ ನಾವು ಕರ್ನಾಟಕದಲ್ಲಿ ಹುಟ್ಟಿಲ್ವಾ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾವು ಸೇವೆಯನ್ನು ಮಾಡಿಲ್ವಾ ಎಚ್ ಐ ವಿ ನಿಯಂತ್ರಣದಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿ ಇದಲ್ಲದೆ ನಾವು ಅರ್ಥ ಮಾಡ್ಕೋಬೇಕಾಗದು ಸರ್ ಯಾವ್ದಾದ್ರು ಒಂದು ಫ್ಯಾಕ್ಟ್ರಿಯಲ್ಲಿ ಒಂದು ಕಾರ್ಮಿಕರಲ್ಲಿ ಅದು ಬೇಡ ಬಿಟ್ಬಿಡಿ ಒಂದು ನಗರದಲ್ಲಿರುವ ಒಬ್ಬ ಶ್ರೀಮಂತನ ಮನೆಯಲ್ಲಿ ಹತ್ತು ವರ್ಷ ಕೆಲಸ ಮಾಡಿದ್ರೆ ಸಾಕು ಏನಾದ್ರು ಕನಿಷ್ಠ ಸೌಲಭ್ಯಗಳನ್ನ ಮಾಡಿಸ್ಕೊಡ್ತಾನೆ ನಮ್ಮ ನೌಕರರು ಇಪ್ಪತ್ತೈದು ವರ್ಷ ಯಾವುದೇ ಕನಿಷ್ಠ ಸೌಲಭ್ಯಗಳಿಲ್ಲ ಇವತ್ತು ಕೆಲಸ ಮಾಡಿದ್ದಾರೆ ನಮ್ಮ ನೌಕರರಿಗೆ ಆರೋಗ್ಯ ಆರೋಗ್ಯ ಸಮಸ್ಯೆಗಳಾದರೆ ಕ್ಯೂಲ್ ನಿಂತ್ಕೊಂಡು ಪರಕೊಳ್ಳುವಂಥ ಪ್ರಯತ್ನಗಳನ್ನು ನಾವು ಮಾಡಬೇಕಾಗಿದೆ ಯಾವುದೇ ಥರದ ಇನ್ಶೂರೆನ್ಸ್ ಸ್ಕೀಮ್ಸ್ಗಳಾಗಲಿ ಯಾವುದೇ ಥರದ ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸುವಂತಾಗಲಿ ಕನಿಷ್ಠ ಕೂಲಿಗಳನ್ನು ಕೊಟ್ಟು ಕಾರ್ಯನಿರ್ವಹಿಸುವಂತ ಪ್ರಯತ್ನಗಳಾಗಿದೆ ಸರ್ ಇದು ಇವತ್ತಿನ ಬೇಡಿಕೆಗಳಲ್ಲ ಇದು ಆಕ್ಚುಲಿ ಎರಡು ಬಾರಿ ನಾವು ಇದೇ ಫ್ರೀಡಂ ಪಾರ್ಕ್ನಲ್ಲಿ ಸ್ಟ್ರೈಕ್ ಮಾಡಿದ ಸಂದರ್ಭಗಳಲ್ಲಿ ನೌಕರರ ಸಮಸ್ಯೆಗಳನ್ನು ಮೂಗಿಗೆ ತುಪ್ಪ ತರುವಂತ ಕೆಲಸವನ್ನು ಮಾಡಿದ್ದಾರೆ ಇದಲ್ಲದೆ ಇವಾಗ ನಾವು ಆಲ್ರೆಡಿ ಅಕ್ಷತಾ ಮೇಡಮ್ ಹೇಳಿದ ರೀತಿ ನಾವು ಆಲ್ರೆಡಿ ನಮ್ಮ ಯಾರ್ಯಾರೆ ಅಧಿಕಾರಿ ಇಡಿದ್ರು ಅದೆಲ್ಲ ಮನವಿ ಕೊಡೋ ಪ್ರಯತ್ನವನ್ನು ಮಾಡಿದ್ದೀವಿ ಇದಲ್ಲದೆ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಸರ್ ಯಾವ್ದಾರು ಒಂದು ಫ್ಯಾಕ್ಟ್ರಿಯಲ್ಲಿ ಒಂದು ಕಾರ್ಮಿಕರಲ್ಲಿ ಅದು ಬೇಡ ಬಿಟ್ಬಿಡಿ ಒಂದು ನಗರದಲ್ಲಿರುವ ಒಬ್ಬ ಶ್ರೀಮಂತನ ಮನೆಯಲ್ಲಿ ಹತ್ತು ವರ್ಷ ಕೆಲಸ ಮಾಡಿದ್ರೆ ಸಾಕು ಏನಾದ್ರು ಕನಿಷ್ಠ ಸೌಲಭ್ಯಗಳನ್ನ ಮಾಡಿಸ್ಕೊಡ್ತಾನೆ ನಮ್ಮ ನೌಕರರು ಇಪ್ಪತ್ತೈದು ವರ್ಷ ಯಾವುದೇ ಕನಿಷ್ಠ ಸೌಲಭ್ಯಗಳಿಲ್ಲ ಇವತ್ತು ಕೆಲಸ ಮಾಡಿದ್ದಾರೆ ತುಂಬ ನೋವಿನ ಸಂಗತಿ ನೋಡಿ ನಾವೆಲ್ಲರೂ ಆಸ್ಪತ್ರೆ ಕೆಲಸ ಮಾಡುವಂಥವ್ರು ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ಬೇರೆಯವರಿಗೆ ಇಂಥ ಸೌಲಭ್ಯಗಳನ್ನು ಪಡ್ಕೊಳ್ಳಿ ಅಂತ ಹೇಳಿದ್ರೆ ನಮ್ಮ ನೌಕರರಿಗೆ ಏನಾರ ಆರೋಗ್ಯ ಸಮಸ್ಯೆಗಳಾದ್ರೆ ಅಲ್ಲಿ ನಿಂತ್ಕೊಂಡು ಪಡ್ಕೊಳ್ಳುವಂಥ ಪ್ರಯತ್ನಗಳನ್ನು ನಾವು ಮಾಡಬೇಕಾಗಿದೆ ಯಾವುದೇ ತರದ ಇನ್ಶೂರೆನ್ಸ್ ಸ್ಕೀಮ್ಸ್ಗಳಾಗಲಿ ಯಾವುದೇ ತರಹದ ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದಾಗಲಿ ಕನಿಷ್ಠ ಕೂಲಿಗಳನ್ನು ಕೊಟ್ಟು ಕಾರ್ಯನಿರ್ವಹಿಸುವಂತಹ ಪ್ರಯತ್ನಗಳಾಗಿದೆ ಈಗ ಆಲ್ರೆಡಿ ಕಳೆದ ಬಾರಿ ಯು ಟಿ ಖಾದರ್ ಅವರು ಆರೋಗ್ಯ ಮಂತ್ರಿಗಳಾಗಿದ್ದ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರನ್ನ ಡೆಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡಿದರು ನಾವು ಇರೋದು ಇಷ್ಟೇ ನಮಗೆ ರಾಜ್ಯ ಸರ್ಕಾರದಿಂದ ಏನು ಕೊಡೋಕ್ಕೆ ಬರೋದಿಲ್ಲ ಅಂದಮೇಲೆ ನಾವು ಕರ್ನಾಟಕದಲ್ಲಿ ಹುಟ್ಟಿಲ್ವಾ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾವು ಸೇವೆಯನ್ನು ಮಾಡಿಲ್ವಾ ಎಚ್ ಐ ವಿ ನಿಯಂತ್ರಣದಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿದೆ ಯಾರು ಮಾಡಿದ್ದು ಇವತ್ತು ಇಡೀ ಭಾರತದಲ್ಲದೆ ವಿಶ್ವ ಆರೋಗ್ಯ ಸಂಸ್ಥೆನೇ ಒಂದು ಮದಿ ಕೊಡ್ತಾ ಇದೆ ಎಚ್ ಐ ವಿಯನ್ನು ನಿಯಂತ್ರಣ ಮಾಡಿದಲ್ಲಿ ಕರ್ನಾಟಕ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ಅದಕ್ಕೆ ಆ ದುರಂತ ಏನು ಅಂದ್ರೆ ವಿಶ್ವಕ್ಕೆ ಮಾದರಿಯಾದ ಕಾರ್ಯಕ್ರಮದ ನೌಕರರು ಬೀದಿಲ್ ಬಿದ್ದಿದ್ದಾರೆ ಕನಿಷ್ಠ ಕೂಲಿ ಕೆಲಸಗಳಿಲ್ಲ ಕನಿಷ್ಠ ವ್ಯವಸ್ಥೆಗಳಿಲ್ಲ ಇವತ್ತು ನಮ್ಮ ನೌಕರರು ಕೆಲಸ ಮಾಡ್ತಾರ ಸಂದರ್ಭದಲ್ಲಿ ಹದಿನೆಂಟು ಜನ ಹಸುನೀಗಿದ್ದಾರೆ ಯಾವುದೇ ಒಂದು ಮಿನಿಮಮ್ ಒಂದು ರೂಪಾಯಿ ತೆಗೆದುಕೊಳ್ಳುವಂಥ ಪ್ರಯತ್ನಗಳಾಗಿಲ್ಲ ಇವತ್ತು ಅವ್ರ ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ ಸರ್ ಕನಿಷ್ಠ ಕೂಲಿಯ ವೇತನವನ್ನ ನಿಯಮಗಳನ್ನು ಫಾಲೋ ಮಾಡ್ತಿಲ್ಲ ಸರ್ ನಮ್ಮಲ್ಲಿರುವಂತಹ ಡಬಲ್ ಡಿಗ್ರಿ ಮಾಡಿರುವಂತವರು ಸಹ ಇವತ್ತು ಹದಿನೆಂಟು ಸಾವಿರ ಹದಿಮೂರು ಸಾವಿರನ ಸಹ ಎಲ್ಲರೂ ಇದ್ದಾರೆ ಜೊತೆಗೆ ಇವತ್ತು ನಮ್ಗೆ ತುಂಬಾ ದುರಂತ ವಿಚಾರ ಹೇಳ್ತೀನಿ ಕೇಳಿ ಇವತ್ತು ನಮ್ಮಲ್ಲಿ ಮೆಸೆಂಜರ್ ಅನ್ನು ಹುದ್ದೆ ಗ್ರೂಪ್ ಟಿ ಗೆ ಹುದ್ದೆ ಆಫೀಸ್ ಗಳನ್ನ ಕ್ಲೀನ್ ಗುಡಿಸ್ಕೊಂಡು ಮಾಡುವಂತ ಕೆಲಸದಲ್ಲಿ ಕೇವಲ ಎಂಟು ಸಾವಿರ ರೂಪಾಯಿ ಕೆಲಸ ಮಾಡ್ತಿದ್ದವರು ಈಗ ಹದಿನಾರು ಸಾವಿರ ರೂಪಾಯಿ ಬಂದಂತ ಸಂದರ್ಭದಲ್ಲಿ ಈ ಪೋಸ್ಟ್ ನ ಅವಶ್ಯಕತೆ ಇಲ್ಲ ಅಂತ ತೆಗಿತಾರೆ ಯಾರಾದರೂ ಒಬ್ಬ ಸಾಮಾನ್ಯ ಜ್ಞಾನ ಇರುವಂತವನು ಒಂದು ಸರ್ಕಾರಿ ಕಚೇರಿ ನಡೆಸಲಿಕ್ಕೆ ಒಬ್ಬ ಅಟೆಂಡರ್ನ ಅವಶ್ಯಕತೆ ಇಲ್ಲ ಅಂತ ತೆಗಿತಾರೆ ಎಷ್ಟು ಅವೈಜ್ಞಾನಿಕವಾಗಿ ನಮ್ಮನ್ನು ದುಡ್ಸ್ಕೊಳ್ತಿದ್ದಾರೆ ಅಂದ್ರೆ ಅರ್ಥ ಆಗುತ್ತೆ ಸರ್ ಇದಲ್ಲದೆ ನಮಗೆ ವೇತನಕ್ಕಿಂತ ಹೆಚ್ಚಾಗಿ ಅವ್ರು ಕೊಡುವಂತ ವೇತನ ಸರಿಯಾಗಿ ನೀಡ್ತಿದ್ರು ಸಹ ಇವತ್ತು ದುಬಾರಿಕ್ಕಿಂತ ಐದು ಪಟ್ಟು ಹತ್ತು ಪಟ್ಟು ನಮಗೆ ದಿನನಿತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಅದರಲ್ಲಿ ಸಂಬಳ ಮಾತ್ರ ಫೈವ್ ಪರ್ಸೆಂಟ್ ಕಡಿಮೆ ಮಾಡ್ತಿದ್ದಾರೆ ಸರ್ ನಮ್ಮ ಬೇಡಿಕೆ ಒಂದೇ ನಮ್ಮನ್ನ ಯಾವ್ದಾರು ಒಂದು ನೌಕರರು ಅಂತ ಘೋಷಣೆ ಮಾಡ್ಬಿಡಿ ಸರ್ ಈ ವೇತನ ತಗೊಳ್ತಿರೋ ನಮಗೆ ಬಿ ಪಿ ಎಲ್ ಸಾಧ್ಯ ಬಿ ಪಿ ಎಲ್ ಕಾರ್ಡ್ ಕೊಡ್ತಾ ಇಲ್ಲ ಆಮೇಲೆ ಕನಿಷ್ಠವಾಗಿ ನಾವು ವಾಜಪೇಯಿ ಆರೋಗ್ಯ ಏನು ಆರೋಗ್ಯ ಕಾರ್ಯಕ್ರಮ ಅದನ್ನು ಆಗ್ತಾ ಇಲ್ಲ ಇಲ್ಲ ನಮ್ಮನ್ನು ಕೂಲಿ ಕಾರ್ಮಿಕರು ಅಂತಾರು ಘೋಷಣೆ ಮಾಡಿ ಇಲ್ಲ ಕಟ್ಟಡ ಕಾರ್ಮಿಕರು ಅಂತಾರು ಘೋಷಣೆ ಮಾಡಿ ಅವ್ರಿಗೂ ಒಂದೆರಡು ಮೂರು ಸ್ಕೀಮ್ಸ್ಗಳಿದೆ ಹೌದು ಸರ್ ನಾವು ಬೇರೆ ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಸರ್ ನಮ್ಮ ಹುದ್ದೆಯಲ್ಲಿರುವಂತಹ ಇರುವಂತಹ ಇಲಾಖೆಯಲ್ಲಿರುವಂಥ ಸರ್ಕಾರಿ ನೌಕರು ಸುಪ್ರೀಂ ಕೋರ್ಟ್ ಏನು ಆದೇಶ ನೀಡುತ್ತೆ ಸಮಾನ ಹುದ್ದೆಗೆ ಸಮಾನ ವೇತನ ಅಂತ ನಾವು ಅಷ್ಟಿಷ್ಟು ಕೊಡಿ ಅಂತ ಕೇಳ್ತಾನೆ ಇಲ್ಲ ನಮ್ಮ ಹುದ್ದೆಯಲ್ಲಿ ಸಮಾನಾಂತರ ಹುದ್ದೆಗಳಲ್ಲಿ ವೇತನವನ್ನು ನಮಗೆ ಪಾವತಿ ಮಾಡಬೇಕು ಇದು ನಾವು ಹೇಳ್ತಿರೋದಲ್ಲ ಸುಪ್ರೀಂ ಕೋರ್ಟ್ ಹೇಳಿದೆ ಇವ್ರನ್ನ ಪರ್ಮೆಂಟ್ ಮಾಡ್ಕೊಳೋವರೆಗೂ ಸಮಾನ ಹುದ್ದೆಗೆ ಸಮಾನ ವೇತನ ಕೊಡಬೇಕು ಆ ನೀಡಿದೆ ಏನು ನಮ್ಮ ಹುದ್ದೆಗಳು ಆರೋಗ್ಯ ಇಲಾಖೆಯಲ್ಲಿ ಇದಾವೆ ಅವ್ರಿಗೆ ಏನು ವೇತನ ಕೊಡ್ತಾ ಇದ್ದೀರಾ ಅದಕ್ಕಿಂತ ನೂರು ರೂಪಾಯಿ ಕಡಿಮೆ ಸಂಬಳ ಕೊಡಬೇಕು ಅಂತಿದೆ ಆ ನಿಯಮವನ್ನೇ ಫಾಲೋ ಮಾಡಿ ನಾವು ಹೇಳ್ತಿದ್ದೀವಿ ಸರ್ ಅದ್ರ ಬಿಟ್ಟು ನಾವು ಏನು ಬೇರೆ ಕೇಳ್ತಾ ಇಲ್ಲ ನಾವ್ ಹೇಳ್ತಿರೋ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತ ಆದೇಶವನ್ನು ಪಾಲನೆ ಮಾಡಿ ಏನ್ ಕೇಳ್ತಿದೀವಿ ಎಕ್ಸ್ಟ್ರಾ ಏನು ಕೇಳ್ತಾ ಇಲ್ಲ ಸರ್ ಈಗ ಮುಖ್ಯಮಂತ್ರಿಗಳು ಮತ್ತೆ ಆರೋಗ್ಯ ಮಂತ್ರಿಗಳಿಗೆ ಪ್ರತಿಯೊಬ್ಬರಿಗೂ ಸಹ ನಮ್ಮೆಲ್ಲ ಬೇಡಿಕೆಗಳನ್ನ ಅವ್ರು ಮನವಿ ಸಲ್ಲಿಸಿದ್ದೀವಿ ಎಲ್ಲರಿಂದಲೂ ಬರುವ ಉತ್ತರ ಒಂದೇ ನಾವು ಪರಿಶೀಲಿಸ್ತಾ ಇದ್ದೀವಿ ನಾವು ನೋಡ್ತಾ ಇದ್ದೀವಿ ನಿಮಗೆ ಕೊಡ್ತಾ ಇದ್ದೀವಿ ಇದು ಇವತ್ತು ಬಂತರ ಉತ್ತರ ಅಲ್ಲ ಇಪ್ಪತ್ತೈದು ವರ್ಷಗಳಿಂದ ಬರ್ತಿರುವಂತ ಉತ್ತರ ಅದು ಬದಲಾಗಬೇಕು ಅನ್ನೋದು ನಮ್ಮ ಉದ್ದೇಶ ಆ ಉತ್ತರವನ್ನು ಬಿಟ್ಬಿಡಿ ನಮಗೆ ಏನ್ ಕೊಡ್ತೀರಿ ಅಂದ್ರೆ ಇಲ್ವಾ ಬಿಟ್ಬಿಡಿ ನಾವು ಮನೆಗೆ ನಿಮ್ಮ ತೆಗೆದಾಗ್ತೀವಿ ಒಂದೇ ಸಲ ಕೆಲಸ ತೆಗಿತಾ ಇದೀವಿ ಅದ್ನಾರು ಒಂದು ಹೇಳಿಕೆ ಕೊಟ್ಬಿಡಿ ನಾವು ಬೇರೆ ಮಾರ್ಗಗಳನ್ನ ನೋಡ್ಕೊಳ್ತೀವಿ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಏನಾರೋ ಆಗುತ್ತೆ ಸರ್ ಇವಾಗ ನಮ್ಮ ಅಕ್ಷತಾ ಮೇಡಮ್ ನಮ್ಮ ಗೌರವಾಧ್ಯಕ್ಷರುಗಳ ಪ್ರಯತ್ನ ಪಟ್ಟು ಈಗ ಆಲ್ರೆಡಿ ವಿಷಯ ತಲುಪಿಸಿದ್ದಾರೆ ನಾವು ಸೆಷನ್ ಅಲ್ಲಿ ಬಿಜಿ ಇದ್ದೀವಿ ನಾವು ಬಂದು ಭೇಟಿ ಹಾಕ್ತೀವಿ ನಮ್ಮ ಮಾತನ್ನು ಹೇಳಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ ಅವರೆಲ್ಲರೂ ನಮ್ಮ ಮುಂದೆ ಬಂದು ನಮ್ಮ ನಾವೇನು ಬೇರೆ ಏನು ಕೇಳ್ತಿಲ್ಲ ಬದುಕಲಿಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡಿ ನಾವು ಹೆಚ್ಚು ದುಡ್ಡು ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡೋ ಬೇಡ ನಮ್ಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಎಲ್ಲ ನಮ್ಮ ಎರಡು ಸಾವಿರ ಜನ ನೌಕರರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ